ಬಿಟ್ಟು ಕಣಿ ಸೀರೆನಾ.
ಆಕ್ಚುಲಿ ಮೇಕಪ್ ಎಲ್ಲ ಸಖತ್ತಾಗಿತ್ತು, ಹೇರ್ ಸ್ಟೈಲ್ ರಿಮೂವ್ ಆಗಿದೆ, ಬಟ್ ಓವರ್ ಆಲ್
ದೇವಸ್ಥಾನದಲ್ಲಿ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲರಿಗೂ ಕೊಡೋದಕ್ಕಂತ ಪ್ರಸಾದ ತೊಗೊಂಬಂದಿದ್ದೆ. ಆ್ಯಂಡ್ ಇವಾಗ ಬೆಲ್ಲನ ಮಾಡಬೇಕಿತ್ತು ಅಂತ ನಾನು ಇನ್ನೂ ಡ್ರೆಸ್ ಮತ್ತು ಮಾಲೆ ಎಲ್ಲ ಏನೂ ತೆಗ್ದಿಲ್ಲ.
ಪೋಷಕರ ಹೊಸ ಸಂಪ್ರದಾಯ, ಪ್ರೀತಿಯ ಸ್ಪರ್ಶದಿಂದ.
ಮತ್ತು ಕಾರಿಲ್ಲ ಅಂತಲೇ ನಾವೆಂತ್ರಲ್ಲ ಎತ್ಕೊಂಡು ಹೋಗೋಣ ಅವನ್ನ. ದೇವರಿಗೆ ನೈವೇದ್ಯ ಇಟ್ಬಿಟ್ಟು ಆಮೇಲೆ ಡ್ರೆಸ್ ಚೇಂಜ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಬೆಳಗ್ಗೆ ತುಂಬ ಲೇಟಾಗಿ ಬಂದ್ವಿ ನಾವು. ಫುಲ್ ನೈಟ್ ಟ್ರಾವೆಲ್ ಆಯಿತು. ಸೊ ಬೆಳಗ್ಗೆ ನಾವು ಬರೋಷ್ಟೊತ್ತಿಗೆ ಒಂದು 5:45 ಏನೋ ಆಗಿತ್ತು ಮನೇಲಿ ಬಂದಾಗ ನಾನು. ಹಾಗಾಗಿ ಮಲ್ಕೊಂಬಿಟ್ಟೆ, ತುಂಬ ಟಯರ್ಡ್ ಆಗಿತ್ತು. 2 ದಿನ 3 ದಿನದಿಂದ ನಿದ್ದೆ ಇಲ್ಲ. ಅದಕ್ಕೆ ಮುಂಚೆನೂ ಕೆಲಸ ಇತ್ತು, ಆಮೇಲೆ ಪ್ಯಾಕಿಂಗ್ ಆಗಿಲ್ಲ, ಆ ರೀಸನಿಂದ ನಿದ್ದೆ ಇರಲಿಲ್ಲ. ಸೊ ಹಾಗಾಗಿ ಮಲಗಿಬಿಟ್ಟಿದ್ದೆ. ಮಧ್ಯಾಹ್ನ ಇದರಷ್ಟೊತ್ತಿಗೆ 11 ಆಗೋಯ್ತು, ಒಂದು ಅಂದರೆ 10 ಆಗೋಯ್ತು. ಪೂಜೆ ಮಾಡೋದಕ್ಕೆ ಇನ್ನು 12 ಒಳಗೆ ಮಾಡಬೇಕಿತ್ತಲ್ಲ. ಇನ್ನು ಮನೆ ಕ್ಲೀನಿಂಗು ಅಂದರೆ ಅವ್ರು ಬಂದಿದ್ದರು ಮನೆ ಒರೆಸ್ಕೊಡೋದಕ್ಕೆ, ಬಟ್ ನಂದು ಬೇರೆ ಕೆಲಸಗಳಿರುತ್ತಲ್ಲ. 10 ಗಂಟೆ ಎದ್ದು 11, 11:30 ಆಗೋಯ್ತು ಸ್ನಾನ ಎಲ್ಲ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ. ಹಾಗಾಗಿ ಯಾಕೆ ಮಟ್ಟ ಮಧ್ಯಾಹ್ನದಲ್ಲಿ ಯಾಕೆ ಮಾಡೋದು ಅಂದ್ಬಿಟ್ಟು ದೀಪ ಹಚ್ಚೋಕೆ ಲೇಟ್ ಆಗಿಬಿಡುತ್ತೆ ಅಂತ ಫಸ್ಟ್ ದೀಪ ಹಚ್ಬಿಟ್ಟೆ. ಹಾಗಾಗಿ ನೈವೇದ್ಯ ಇಡೋಕ್ಕಾಗಿಲ್ಲಲ್ಲ, ಇವಾಗ ಬೆಲ್ಲನ ಮಾಡಬೇಕು. ಅಲ್ಲಿ ಇರ್ಮುಡಿನಲ್ಲಿ ಕೊಟ್ಟಿರ್ತಾರಲ್ಲ ಅಕ್ಕಿ, ಅದರಲ್ಲಿ ಬೆಲ್ಲನ ಮಾಡ್ಬೇಕು ಇವಾಗ. ಸೊ ಬೆಲ್ಲನ ಮಾಡಿ ನೈವೇದ್ಯ ಇಟ್ಟು ಮಾಲೆ ಎಲ್ಲ ತೆಗಿಯೋಣ ಅಂದ್ಬಿಟ್ಟು. ಹೋದ ವರ್ಷ ಮಾಲೆ ಹಾಕಿದ್ವಿ, ಬಟ್ ನಮ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿರಲಿಲ್ಲ. ಆ್ಯಕ್ಚುಲಿ ಬೆಲ್ಲನ ನೈವೇದ್ಯ ಇಟ್ಬಿಟ್ಟು ಆಮೇಲೆ ಮಾಲೆ ಹಾಕ್ಸ್ಕೊಳ್ವಾಗ ನಾವು ಯಾವ ಥರ ಹಾಕ್ಸ್ಕೊತೀವಿ ಅದೇ ಥರನೇ ತೆಗಿಬೇಕು ಅಂತ ಹೇಳಿದ್ರು. ಹಂಗಾಗಿ ಈ ಸರಿ ಅನಸೂಯ ಶಕ್ತಿಯವರು ತುಂಬ ಚೆನ್ನಾಗಿ ಹೇಳ್ಕೊಟ್ರು ಅದ್ರ ಬಗ್ಗೆ. ಆಮೇಲೆ ಮಾಲೆ ಹಾಕ್ಸ್ಕೊಂಡು ಮುಗಿಸ್ಕೊಂಡೆಲ್ಲ ಬಂದ ಮೇಲೆ ನಾವು ದೃಷ್ಟಿ ತೆಗೆದ್ಬಿಟ್ಟು ಒಳಗೆ ಬರಬೇಕು. ಹೋದ ಸರಿ ಇದು ಸೆಕೆಂಡ್ ಟೈಮ್ ನಾನು ಹಾಕಿರೋದು, ಹೋದ ಸರಿ ಫಸ್ಟ್ ಟೈಮ್ ಹಾಕಿದ್ದೆ, ಬಟ್ ಅಷ್ಟೊಂದೆಲ್ಲ ಏನು ಯಾರೂ ಹೇಳ್ಕೊಟ್ಟಿರಲಿಲ್ಲ. ಈ ಸರಿ ತುಂಬ ಚೆನ್ನಾಗಿ ಹೇಳ್ಕೊಟ್ರು ನಮ್ಮ ಗುರುಶಕ್ತಿಗಳು. ತುಂಬ ಖುಷಿ ಆಯಿತು. ಗಂಟ್ಲು ಸ್ವಲ್ಪ ಸರಿ ಹೋಗಿದೆ, ಹಂಗಾಗಿ ಇಷ್ಟು ದಿನ ವಾಯ್ಸ್ ಸರಿ ಇಲ್ಲ ಅಂತಲೇ ನಾನು ಎಡಿಟಿಂಗ್ ಮಾಡೋದೇ ತುಂಬ ಹಳೆ ವೀಡಿಯೋಸ್ ಎಲ್ಲ ಇದೆ, ಬಟ್ ಎಡಿಟಿಂಗ್ ಮಾಡೋಕ್ಕಾಗಲ್ಲ ಅಂತಲೇ ಹಾಕೇ ಇಲ್ಲ ನಾನು. ಇನ್ನೂ ಒಂದು 10 ಡೇಸ್ ವೀಡಿಯೋಸ್ ಇದೆ, ಬಟ್ ಹಾಕಲ್ಲ. ಇವಾಗ ಏನಿದೆ ಅದನ್ನು ಕಂಟಿನ್ಯೂಸ್ಲಿ ಹಾಕ್ಕೊತೀನಿ. ಫ್ರೀ ಇದ್ದಾಗ ಅದು ಒಂದೊಂದು ಎಡಿಟ್ ಮಾಡಿ ಹಾಕೋಣ ಅಂತ. ಬೆಲ್ಲನ ಮಾಡೋಣ ಅಂತ ಬೆಲ್ಲ ಕಾಯಕ್ಕೆ ಇಟ್ಟಿದ್ದೀನಿ. ಈ ಕಡೆ ರೈಸಿಗೆ ಇಟ್ಟಿದ್ದೀನಿ ಸಣ್ಣ ಮಾಡಿ.
ನೀವು ಇಲ್ಲಿಯವ್ರ ತರ ಇಂಡಿಯಾದಿಂದ ಬಂದಿದ್ದೀವಿ.
ಬೆಲ್ಲದನ್ನ ಹೆಂಗೈತಿ?
ನೋಡಿದಾಗ್ಲೇ ಅನ್ಕೊಂಡೆ, ಇಲ್ಲಿದ್ರೆ 60 ವರ್ಷದ ಹಿಂದೆ ಮುಚ್ಚಿದ ದೇವಸ್ಥಾನ ಇದು.
ನನ್ನ ಟೇಸ್ಟ್ ಹೆಂಗೈತೆ ಅಂತ ಕೇಳಿ.
ಇದು ಹಳೆ ದೇವಸ್ಥಾನ ಅಲ್ವಾ? ಯಾಕೆ ಈ ತರ ಬಿಟ್ಬಿಟ್ಟಿದ್ದಾರೆ? ಹೌದಪ್ಪ, ಇದು.
ಏನದು ಭಾರಿ ಬಸ್.
ನೋಡು, ನಾನು ಬರೆದ್ರೆ ಡ್ರಾಯಿಂಗ್ ಹೆಂಗೆ ಬರ್ದಿದ್ದೀನಿ ಅಂತ.
ನೋಡಿದೆ ಬಿಡು. ಏನೋ ಇವತ್ತು ನೋಡೋಕ್ಕಾಯ್ತದ?
ಹೆಂಗೆ ಬರ್ದಿದ್ದೀನಿ ಹೇಳು.
ಚೆನ್ನಾಗಿ ಬರ್ದಿದ್ಯಾ. ಟ್ರೈನ್ ಬರ್ದಿದ್ಯಾ, ಹೆಲಿಕಾಪ್ಟರ್ ಬರ್ದಿದ್ಯಾ, ಕಾರ್ ಬರ್ದಿದ್ಯಾ, ಹಡಗು ಬರ್ದಿದ್ಯಾ.
ನಿಂಗೆ ಯಾವ್ದು ಇಷ್ಟ?
ನನಗೆ ಟ್ರೈನು.
ಆದರೂ ಟ್ರೈನಿಗೆ ಮಾತ್ರ ಬರಲ್ಲ. ಟ್ರೈನ್ ಇಷ್ಟ ಅಂತೆ, ಟ್ರೈನ್. ನಿನಗೆ ಯಾವ್ದು ಇಷ್ಟ ವಿಷ್ಣು ಇಷ್ಟರಲ್ಲಿ? ಏರೋಪ್ಲೇನಾ? ನೀನು ದೊಡ್ಡನಾದ್ಮೇಲೆ ಏನಾಯ್ತಿ?
ಹೆಲಿಕಾಪ್ಟರ್ ಓಡಿಸೋನು.
ಆಹಾ, ಮೊನ್ನೆ ಪೊಲೀಸ್ ಡ್ರೆಸ್ ಹಾಕೊಂಡು ಪೊಲೀಸ್ ಆಯ್ತೀನಿ ಅಂದ, ಇವತ್ತು ಹೆಲಿಕಾಪ್ಟರ್ ಓಡ್ಸೋನ್ ಹೋಗ್ತಾನಂತೆ. ವಿಷ್ಣುದು ಪ್ರಾಜೆಕ್ಟ್ ವರ್ಕ್ ಇತ್ತು ಅಂದ್ಬಿಟ್ಟು ಪ್ರಾಜೆಕ್ಟ್ ವರ್ಕ್ ಎಲ್ಲ ಡ್ರಾಯಿಂಗ್ ಮಾಡಿಕೊಟ್ಟೆ. ಅವ್ನು ಕಲರಿಂಗ್ ಮಾಡ್ತೀನಿ ನಾನು ಅಂದ್ಬಿಟ್ಟು ಕಲರಿಂಗ್ ಮಾಡ್ತಿದ್ದಾನೆ. ಅವನಿಗೆ ಆ್ಯಕ್ಚುಲಿ ಡ್ರಾಯಿಂಗ್ ಎಲ್ಲ ಮಾಡೋಕ್ಕೆ ತುಂಬ ಇಷ್ಟ. ಹಾಗಾಗಿ ಆದರೆ ನಾನು ಬೈತಾ ಇರ್ತೀನಿ, ಸುಮ್ಮ ಸುಮ್ಮನೆ ಡ್ರಾಯಿಂಗ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ. ಅವನಿಗೆ ಬುಕ್ಕಲ್ಲಿ ಮಾಡ್ತಿರೋದಲ್ವ, ಸೊ ಸುಮ್ಮನಾದೆ. ನನ್ನ ಫ್ರೆಂಡ್ ಹೊಸ್ದಾಗಿ ಸ್ವೀಟ್ ಟ್ರೈ ಮಾಡಿದ್ದ ಅಂದ್ಬಿಟ್ಟು ಮಾಲೆ ಹಾಕ್ಸ್ಕೊಂಡು ಹೋಗ್ತಾ ಇದ್ವಿ ಅಲ್ವಾ, ವಿಷ್ಣುಗೆ ಮತ್ತು ನನಗೆ ಆನಂದ್ ಮಾಮಂಗೆ ಅಂದ್ಬಿಟ್ಟು ಒಂದು ಸ್ವಲ್ಪ ಬಾಕ್ಸಲ್ಲಿ ಹಾಕಿ ಕಳಿಸಿದ್ದ ಸ್ವೀಟು. ಅಂದರೆ ತೊಗೊಂಬಂದಿದ್ದ. ತುಂಬ ಚೆನ್ನಾಗಿತ್ತು taste. Thank you so much Arya. ಉಷಾಕ ಮತ್ತು ಮಾಂತೇಶ್ ಮಾಮ ಫೋನ್ ಮಾಡಿದರು ಆರ್ಡರ್ ಮಾತಾಡ್ಕೊಂಡು ಹೋಗೋದಕ್ಕೆ. ಸೊ ಹಂಗಾಗಿ ಬೆಳಗ್ಗೆನೇ ಅಲ್ಲಿಗೆ ಬಂದು ವಿಷ್ಣು ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದು ಆರ್ಡರ್ದು ಡೆಕೋರೇಷನ್ ಇತ್ತು 5ನೇ ತಾರೀಕು. ಸೊ ಅದ್ರ ಬಗ್ಗೆ ಮಾತಾಡಿಕೊಂಡು ಮತ್ತು ನನಗೆ ಈವ್ನಿಂಗ್ ಬಂದ್ಬಿಟ್ಟು ಮೇಕಪ್ ಇತ್ತು. ಸೊ ಅಲ್ಲಿಗೆ ಹೋಗ್ಬೇಕಲ್ವ ಮಧ್ಯಾಹ್ನ ಅಷ್ಟೊತ್ತಿಗೆ. ಸೊ ರೆಡಿ ಆಗ್ಬಿಟ್ಟು ಹೊರಡ್ಬೇಕೀಗ.
ಚೇಂಜ್ ಕುತ್ಕೊಳ್ಳೋಣ.
ಅವ್ರು 5 ಗಂಟೆ ಅಷ್ಟೊತ್ತಿಗೆ ಬರೋಕ್ಕೆ ಹೇಳಿದರು. ಸೊ ನಾವು 4 ಗಂಟೆ ಅಷ್ಟೊತ್ತಿಗೆ ಅಲ್ಲಿದ್ವಿ. ಸ್ಯಾರಿ ಎಲ್ಲ ಫ್ಲೀಟ್ ಮಾಡ್ಕೊಳ್ಳೋಣ ಅಂತ ಸ್ಯಾರಿ ಕೊಟ್ಟರು. ಫ್ಲೀಟ್ ಎಲ್ಲ ಮಾಡಿಕೊಂಡು ನಾವು ವೆಯ್ಟ್ ಮಾಡ್ತಾ ಇದ್ವಿ. ಹುಡುಗಿ ಕಡೆ ಇನ್ನೂ welcome ಮಾಡಿಲ್ಲ ಅಂತ ಅವ್ರು ಇನ್ನೂ ಬಂದಿರಲಿಲ್ಲ.
ಕಾರಲ್ಲಿ ಅಭಿ ಹತ್ರ ಬ್ಯಾಗ್ ಇಸ್ಕೊಂಡು ಮೇಲೆ ಹತ್ತಿಸ್ಕೊಂಡು ಬಾ ಹೋಗು. ಬಟ್ಟೆ ಬ್ಯಾಗು.
ಈ ಕಡೆ ಈ ಕಡೆ ತಿರುಗಿ. ಹೇರ್ ಸ್ಟೈಲ್ಸ್ ಎಲ್ಲ ನೋಡಿದ್ರಾ? ಹೆಂಗೆ ಬಂದಿದೆ?
ಚೆನ್ನಾಗಿ ಬಂದಿದೆ, ನಂಗೆ ತುಂಬಾ ಖುಷಿ ಆಯ್ತು.
Thank you.
Thank you so much.
Thank you. Sari comfortable ಇದೆಯಾ? ಮಿರರಲ್ಲಿ ನೋಡ್ಕೊಳ್ಳಿ ಒಂದ್ಸರಿ.
ಹಾಂ, ಚೆನ್ನಾಗಿ. ಕಾಲ್ ನೋವು ಆಯ್ತು ಬಿಡಿ.
ಸ್ಪ್ರೇ ಮಾಡಬೇಕು ಆಂಟಿ ಒಂಚೂರು ಈ ಕಡೆ. ಹಾಂ, ಇರಲ್ಲ ಅಷ್ಟು ಕರ್ಲಿ ಸ್ವಲ್ಪ ಕಮ್ಮಿ ಮಾಡಲಾ?
ಸ್ವಲ್ಪ ಕಮ್ಮಿ ಮಾಡ್ತೀರಾ?
ಹಾಂ, ಅದು ಎರಡೆರಡು ಮಾಡಿಬಿಡ್ಲಾ ಒಂದೊಂದನ್ನು?
ಅಯ್ಯೋ ಇರ
ಬೇಕಾಗುತ್ತೆ ಅಷ್ಟೇ, ಅದಕ್ಕೋಸ್ಕರ ಅಷ್ಟೇ.
ಅಕ್ಕ, ಲಿಪ್ಸ್ಟಿಕ್ ಒಂಚೂರು ಡಾರ್ಕ್ ಬೇಕು ಅಕ್ಕ.
ಹಾಂ.
ಲಿಪ್ಸ್ಟಿಕ್ ಒಂಚೂರು ಡಾರ್ಕ್.
ಇವ್ರು ಸವಿತಾ ಅಂತ, ಇವ್ರ ಅಕ್ಕ ಆಗಲೇ ಬ್ಲ್ಯಾಕ್ ಕಲರ್ ಸ್ಯಾರಿ ಇದ್ರಲ್ಲ ಅವರು. ಇಬ್ಬರು ಅಷ್ಟೇ ಮನಸ್ಸಲ್ಲಿ ಏನೂ ಇಟ್ಕೊಳ್ಳಲ್ಲ, ವಟ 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 ಅಂತ ಮಾತಾಡ್ತಿರ್ತಾರೆ. ಆಮೇಲೆ ಏನೇ ಇದ್ರೂ ಜೆನ್ಯೂನ್ ಆನ್ಸರ್ ಮಾಡ್ತಾರೆ. ಆಮೇಲೆ ಪ್ರತಿಯೊಂದು ಅಷ್ಟೇ ನಮ್ಮನ್ನು ಟ್ರೀಟ್ ಮಾಡಿದ್ದಾಗಿರ್ಬೋದು, ಇನ್ನೊಂದಾಗಿರ್ಬೋದು, I am full happy ಹೇಳಬೇಕಂದ್ರೆ. ಯಾಕಂದರೆ ತುಂಬ ಕಮ್ಮಿ ಜನ ಇರ್ತಾರೆ ಈ ಥರದ್ರಲ್ಲಿ. ಎಷ್ಟೇ ಅವರು ಸ್ವಲ್ಪ ಲೇಟಾಗಿ ಬಂದೆ ಅಂದ್ಬಿಟ್ಟು ಅವ್ರು ಯಾರೇ ಕೂಗಾಡಿದ್ರು ನೀವು ಬೇಜಾರಾಗಬೇಡಿ ಪ್ಲೀಸ್, ನಮಗೋಸ್ಕರ ನಮಗೋಸ್ಕರ. ತುಂಬ ಒಳ್ಳೆಯವ್ರಂದರೆ ಅವ್ರ ಹಸ್ಬೆಂಡು ಅಷ್ಟೇ, ಬೇಜಾರಾಗಬೇಡಿ ಅಕ್ಕ ಏನೇ ಇದ್ರೂ ಹಂಗೆ ಹಿಂಗೆ ಅಂತ ಹೇಳಿ ಪ್ರತಿಯೊಂದು ವೆಲ್ಕಮಿಂಗ್ ಆಗಿರ್ಬೋದು ಅದು ನೀವು ಅಂತ ಹೇಳಿದ್ರು. ಖುಷಿ ಆಯಿತು. ಆ್ಯಕ್ಚುಲಿ ಅವರು ಬ್ರಾಹ್ಮಿಣ್ಸ್. ತುಂಬ ಚೆನ್ನಾಗಿ ಅಂದರೆ ಚೆನ್ನಾಗಿ ಅರೇಂಜ್ಮೆಂಟ್ಸ್ನ ಮಾಡಿದರು. ಇವ್ರದ್ದು ವರಪೂಜೆ ನಡೀತಾ ಇರೋದು ನೈಟ್ ಇವಾಗ. ಆ್ಯಂಡ್ ಇವ್ರದ್ದು ಏನಿದೆ ಇದೆಲ್ಲ ತುಂಬ ಖುಷಿ ಆಯಿತು. ಪ್ಲೇಟ್ಸ್ ಅರೇಂಜ್ಮೆಂಟ್ಸ್ ಎಲ್ಲ ನೋಡಿಬಿಟ್ಟು ಎಷ್ಟು ಚೆಂದ ಮಾಡಿದ್ದಾರೆ. ಬಂದಿರೋ ರಿಲೇಟಿವ್ಸ್ ಕೈನಲ್ಲಿ ಅವರಿಂದನೂ ಒಂದಾಗಲಿ ಅಂದ್ಬಿಟ್ಟು ಪ್ರತಿಯೊಬ್ಬರ ಕೈನಲ್ಲೂ ಒಂದೊಂದು ಪ್ಲೇಟ್ಸ್ನ ಕೊಟ್ಟು welcome ಮಾಡೋ ಥರ ಅದು ವೀಡಿಯೋಸ್ ಎಲ್ಲ ಫುಟೇಜ್ ತೊಗೊಳೋದಕ್ಕೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಅವ್ರ ಮೈದನ ಮದುವೆಗೆ ಆ್ಯಕ್ಚುಲಿ ಇವ್ರದ್ದೇ ಒಂದು ಸ್ವಲ್ಪ ಮೇಯ್ನ್ ಎಲ್ಲ ಇಲ್ಲಿ ನಡೀತಿರುತ್ತೆ. ಎಷ್ಟು ಚಂದ ಮಾಡ್ತಾವ್ರ ನೋಡು ಬೆಳಗ್ಗೆ ಮಂಟಪ.
ನನಗೂ ಮಾಡು ಶ್ವೇತಕ್ಕ.
ಬೆಳಗಿನ ಹೇರ್ ಸ್ಟೈಲಿಗೆ ತುಂಬ ಜನ ಇದ್ದಾರೆ ಅಂತ ಪಲ್ಲವಿನ ಕರೆಸಿದೆ. ಅವಳು ಬರ್ಕೊಂಡು ರಾತ್ರಿ 10 ಗಂಟೆ ಆಯಿತು.
ಬಂದ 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 ಬಂದ. ಯಾರವ ಬೈ ನಮೂನೇ ನಾವು ನೈ.
ದೀಕ್ಷು, ಇವತ್ತು ನೀವೇನು ಹೇಳಿಲ್ಲ ನನಗೆ. ಸಾರಿ ದೀಕ್ಷು, ನೀನು ಡಿಲೀಟ್ ಮಾಡಿ ಅಂದರು, ಇದನ್ನ ಹಾಕಬೇಡಿ ಅಂದರೂ ಹಾಕ್ತಾ ಇದ್ದೀನಿ.
ಅಯ್ಯೋ, ಹೆಂಗೆಂಗೋ
ಹೇರ್ ಸ್ಟೈಲ್ ಅಷ್ಟೇ ಹೋಗಿರೋದು, ಮೇಕಪ್ ಏನೂ ಆಗಿಲ್ಲ.
ರೆಕಾರ್ಡ್ ಮಾಡ್ಕೊಂಡ. ಆ್ಯಕ್ಚುಲಿ ಮೇಕಪ್ ಎಲ್ಲ ಸಖತ್ತಾಗಿತ್ತು. ಹೇರ್ ಸ್ಟೈಲ್ ರಿಮೂವ್ ಆಗಿದೆ, ಬಟ್ ಓವರ್ ಆಲ್ ಲುಕ್ ಅವರು ಪೋಸ್ಟ್ ಮಾಡ್ತಾರೆ, ಮಾಡಿ ಆಯಿತಾ. ಎಲ್ಲರೂ ಹೇಳಿದ್ರು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು. ನನಗೂ ಓವರ್ ಆಲ್ ಲುಕ್ ಸಖತ್ ಇಷ್ಟ ಆಯಿತು. ಒಂಚೂರು ಎಲ್ಲೂ ಹೆವಿ ಅನಿಸಿಲ್ಲ, ಒಂದು ನ್ಯಾಚುರಲ್ ಲುಕ್ಕಲ್ಲಿತ್ತು. Thank you so much.
Thank you.
ಅದು ಜಡೆ ನಂದೇದು.
ನಿಮಗೆ ಹೆಂಗೆ ಅನ್ನಿಸ್ತು?
ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಎಲ್ಲರೂ, ತುಂಬ ಇಷ್ಟಪಟ್ಟರು. ನನಗೂ ತುಂಬ ಖುಷಿ ಆಯಿತು, ತೃಪ್ತಿ ಕೊಡ್ತು ನೀವು ಮಾಡಿರೋದು.
Thank you, thank you, thank you so much. ಎಷ್ಟು ಟೈಮ್ ಇವಾಗ? 1:10. 1:10 ಟೈಮ್. ಇಷ್ಟೊತ್ತಿನಲ್ಲಿ ಆಲ್ರೆಡಿ ಮಂಟಪ ರೆಡಿ ಮಾಡವ್ರೆ, ಆದ್ರೂ ನಾವಿನ್ನ ಮಲಗಿಲ್ಲ. ನಡಿ ಮಲ್ಗೋಣ. ಮಂಟಪ ಇದು ವೈಟ್ ವೈಟ್ ಮಂಟಪ ಇದು.
ಒಂದು ಕೆಲಸ ಮಾಡೋದ್ರಲ್ಲಿ 50 ಕೆಲಸ ಮಾಡ್ತಾಳೆ. ಆಗಲೇ ಎಲ್ಲ ತರಬೇಕು ನೀಟಾಗಿ. 20 ಸಲ ಹೇಳ್ತಾಳೆ, 20 ಕೆಲಸ 20 ಜನಕ್ಕೆ.
ಏನ್ನ?
ಅವನು ಮಲ್ಕೊಂಡು ಪಾಪ ಅವನು ಬಂದು ಅದೇ ಅಜ್ಜಪ್ಪಣ ಇದ್ರೆ ದೇಹ ಸತ್ಯಗ್ಲೂ ಬರ್ತಾ ಇರಲಿಲ್ಲ.
ಏನ್ನ? ಅಯ್ಯೋ.
ಅಲ್ಲಿಂದ ಮಾಕ್ಲಿಂದ ಅಲ್ಲಿ ಕರ್ಕೊಬರೋಕ್ಕೆ ನಾಯಿ ನಾಯಿ ಮುಖ ಆಗಿತ್ತು. ಯಾ ನನ್ನ ಮಗ ಹೇಳ್ದ, ಯಾವ ಬೇವರ್ಸಿ ಹೇಳ್ದ ನಿನಗೆ, ಯಾವ ಅವಳು ಬರೋಕ್ಕೆ ಹೇಳ್ದ ಹಂಗೆ. ಅವ್ನು ಯಾರ ಜೊತೆನೋ ಬರ್ತಾ ಇದ್ದೀನಿ, ಭಯ ಆಯ್ತಾಯ್ತು ಬಾ ಅಂದರೆ ನೀನು ಕರೆಕ್ಟಾಗಿ ಅಡ್ರೆಸ್ ತಿಳ್ಕೊಂತಿ. ಅಯ್ಯೋ ನನ್ನ ಹಣೆ ಬರ, ನೀನು ಕಾಲಿಗೆ ಬಿದ್ದುಬಿಡ್ತೀನಪ್ಪ, ನೀನು ನನ್ನ ಕರ್ಕೊಬರ್ಲಿಲ್ಲ ಅಂತ ಯಾವತ್ತೂ ಕೇಳಲ್ಲ ಅಂತ ಕಾಲೇ ಬಿದ್ದುಬಿಟ್ಟೆ ಸತ್ಯವಾಗ್ಲೂ ಮೊನ್ನೆ. ನಿನ್ನ ಕಾಲಿಗೆ ಬಿದ್ದುಬಿಡ್ತೀನಿ ಸ್ವಾಮಿ ನನಗೆ
ಅಕ್ಕ, ಇಲಿ ಗಿಲಿ ಇದ್ದು ಕಚ್ಬಿಟ್ಟತ್ತು ಕಣೆ ಸೀರೆನಾ.
ಅಂತ ನಾನು ಎಲ್ಲ ಹಾಸ್ಕೊಂಡು ಮಲ್ಕೊಂಡ್ಬಿಡ್ತೀನಿ ಬಿಡು. ಅಪ್ಪ ನಿನ್ನ ಕಾಲಿಗೆ ಬಿದ್ದುಬಿಡ್ತೀನಿ, ನಾನು ಯಾವತ್ತೂ ನಿನ್ನ ಬಾ ಅಂತಾನೆ ಕರೆಯಲ್ಲ ಅಂದೆ. ಮಲ್ಕೊಂತ ಇದ್ದೀನಿ ಫ್ರೆಂಡ್ಸ್, ಡಿಸ್ಟರ್ಬ್ ಮಾಡಬೇಡಿ ಫ್ರೆಂಡ್ಸ್.
ಗುಡ್ ನೈಟ್.